ನಮಸ್ತೆ ರೈತ ಬಾಂಧವರೇ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರ ಮಳಿಗೆ ಚಿತ್ರದುರ್ಗದವರು. ನಾವು ಕಳೆದ ದಿನಗಳೆಲ್ಲ ನಮ್ಮ ರೈತ ಮಿತ್ರ Stubble Mower ಬಗ್ಗೆ ನಿಮಗೆ ಕಳೆದ ಎಲ್ಲ ಬಹಳಷ್ಟು ವಿಡಿಯೋಗಳಲ್ಲಿ ನಿಮಗೆ ಪರಿಚಯ ಮಾಡ್ಕೊತ ಬಂದಿದ್ದೀವಿ. ಬಹಳಷ್ಟು ಜಿಲ್ಲೆಗಳಿಗೆ ನಮ್ಮ ರೈತ ಮಿತ್ರ ಸ್ಟಬಲ್ ಮೂವರ್ನ ಕೊಂಡ್ಕೊಂಡಿದ್ದಾರೆ ರೈತರು. ಇವತ್ತು ಅವರ ಆಸೆಯಂತೆ ಕೆಲವೊಬ್ಬರು ರೈತರುಗಳು ನಮಗೆ ಕೆಲವೊಂದು ಐಡಿಯಾಸ್ಗಳನ್ನ ಕೊಡ್ತಾ ಹೋದರು, ಅದನ್ನು ಬದಲಾವಣೆ ಮಾಡ್ಕೊತಾನೆ ಬಂದಿದ್ದೀವಿ. ಇವತ್ತು ಕೂಡ ನಾವು ಇನ್ನೊಂದು ಹೊಸ ಪರಿಚಯದೊಂದಿಗೆ ನಿಮಗೆ ನಮ್ಮ ರೈತ ಮಿತ್ರ ಸ್ಟಬಲ್ ಮೂವರ್ನ ನಿಮಗೆ ಪರಿಚಯ ಮಾಡಿಕೊಡ್ಲಿಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೀವಿ. ಈಗ ಬನ್ನಿ ರೈತ ಬಂದವರ, ಈಗ ಇಲ್ಲಿ ನಮ್ಮದು ಏನು ಎರಡು ಮಾಡಲು ನಿಮಗೆ ಆಲ್ರೆಡಿ ಪರಿಚಯ ಮಾಡಿಕೊಟ್ಟಿದ್ವಿ. ಇದು 9 HP petrol engine, 2 ಅಡಿ ದಾಯ ಒಂದು ಕಟಿಂಗ್ ಒಂದಾದರೆ, ಇಲ್ಲಿ 7 HP 1.5 ಅಡಿ ಕಟಿಂಗು ಒಂದಾಗಿತ್ತು. ಈಗ ಏನಂದರೆ ಬರೇ ನಿಮಗೆ ಸಾವಯವ ಪದ್ಧತಿಯಲ್ಲಿ ಏನು ಝೀರೋ ಕಲ್ಟಿವೇಶನ್ ಅಂತೇಳಿ ನಾವು ಈ ಮಷಿನ್ನ ನಿಮಗೆ ಪರಿಚಯ ಮಾಡಿಕೊಟ್ವಿ. ಅದೇ ರೀತಿಯಾಗಿ ಈಗ ನೀವೇನೆಲ್ಲ ಕಲ್ಟಿವೇಶನ್ ಮಾಡ್ತಾ ಇದ್ದೀರಿ, ಅದಕ್ಕೆ ನಾವು ನೀವು ಅತಿ ಹೆಚ್ಚು ನಮಗೆ ಪ್ರೋತ್ಸಾಹ ಮಾಡಿ ಈ ಯಂತ್ರಗಳನ್ನ ಕೊಂಡ್ಕೊಳ್ಳಿಕ್ಕೆ ನೀವು ನಮಗೆ ಪ್ರೋತ್ಸಾಹ ಮಾಡಿದ್ದೀರಿ. ಅದೇ ರೀತಿ ನೀವು ಏನೆಲ್ಲ ನಮಗೆ ಬಹಳಷ್ಟು ರೈತರು ನಮಗೆ ಏನೆಲ್ಲ ನಿಮ್ಮ ಪ್ಲಾನ್ಸ್ಗಳನ್ನ ಕೊಟ್ರಿ, ಅದೇ ರೀತಿ ನಾವು ಜೀವಾಮೃತ ಮತ್ತು ನೀವೇನೆಲ್ಲ ಈ ಅಡಿಕೆ ಅಥವಾ ತರಕಾರಿ ತೋಟಗಳಲ್ಲಿ ಮತ್ತು ದನದ ಕೊಟ್ಟಿಗೆಗಳನ್ನಾಗಲಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಲಿಕ್ಕೆ ನಿಮಗೆ ಇದೇ ಮಷೀನಲ್ಲಿ ನೀವು ಒಂದೇನಾದರೂ ಒಂದು ಯಂತ್ರವನ್ನು ರೆಡಿ ಮಾಡಿಕೊಡಿ ಅಂತ ಕೇಳಿದಾಗ ನಾವು ಆದಷ್ಟು ನಾವು ಬೇರೆ ಯಂತ್ರವನ್ನು ಪರಿಚಯಿಸೋದನ್ನ ಬದಲಾಗಿ ನಮ್ಮ ಸ್ಟಬಲ್ ಮೂವರ್ಗೆ ಯಾಕೆ ನಾವು ಅದನ್ನು ಪರಿಚಯ ಮಾಡಿಕೊಡ್ಬಾರ್ದು ಅಂತೇಳಿ ನಾವು ಇವತ್ತು ಇಲ್ಲಿ ನಮ್ಮ 2 ಅಡಿ ಕಟಿಂಗ್ 9 HP engine ಏನಿತ್ತು ಅದಕ್ಕೆ ನಾವು ಇವತ್ತು ಪಂಪ್ನ ಫಿಕ್ಸ್ ಮಾಡಿಬಿಟ್ಟು ಇವತ್ತು ಅಡಿಕೆ ತೋಟ ಆಗಿರ್ಬೋದು, ದನದ ಕೊಟ್ಟಿಗೆಗಳಾಗಿರ್ಬೋದು ಮತ್ತು ನೀವೇನು ಈಗ ಆದಷ್ಟು ಈ ಜೀವಾಮೃತ ಇದನ್ನೆಲ್ಲ ಏನು ಮಾಡ್ತೀರಿ ಅದನ್ನು ನೀವು ಬುಡಬುಡಕ್ಕೂ ಕೊಡೋದನ್ನ ಅಂದರೆ ಚೆಲ್ಕೊತ ಬರ್ತಾಯಿದ್ರಿ. ಅದ್ರ ಬದಲಾಗಿ ಈಗ ಡ್ರಿಪ್ ಮುಖಾಂತರ ಕೂಡ ನೀವು ಇದು ಜೀವಾಮೃತನ ನೀವು ಇದನ್ನು ಇದೇ ಪಂಪನ್ನು ಯೂಸ್ ಮಾಡಿಕೊಂಡು ನೀವು ಕನೆಕ್ಟ್ ಮಾಡಿಬಿಟ್ಟು ನೀವು ಜೀವಾಮೃತನೂ ನೀವು ಸ್ಪ್ರೇನೂ ಕೂಡ ಮಾಡ್ಕೊಳ್ಬೋದು ಭೂಮಿಗೆ, ಅಥವಾ ನೀವು ಬುಡಬುಡಕ್ಕೂ ಏನು ಡ್ರಿಪ್ ಮುಖಾಂತರ ಏನೆಲ್ಲ ನೀವು ಅದನ್ನು ವೆಂಚೂರಿ ಎಲ್ಲ ಯೂಸ್ ಮಾಡ್ತಾಯಿದ್ರಿ. ಅದೇ ರೀತಿ ವೆಂಚೂರಿ ಬದಲಾಗಿ ನೀವು ಈ ಪಂಪನ್ನು ಯೂಸ್ ಮಾಡಿಕೊಂಡು ಈ ರೀತಿ ಏನು ನೀವು ಟ್ಯಾಂಕ್ಗಳಿಗೆ ಏನೆಲ್ಲ ನೀವು ಸ್ಪ್ರೇನ ಯೂಸ್ ಅಂದರೆ ಔಷಧಿಗಳನ್ನು ನೀವು ಕಲಿಸ್ಕೊಂಡ್ಬಿಟ್ಟು ಅದನ್ನು ನೀವು ಸ್ಪ್ರೇ ಮುಖಾಂತರ ಆದರೂ ಮಾಡ್ಬೋದು, ಅಥವಾ ಸಂಪೂರ್ಣವಾಗಿ ನೀವೇನು ಸಾವಯವದಲ್ಲೇ ಮಾಡ್ತೀನಿ, ಕೊಟ್ಟಿಗೆ ಗೊಬ್ಬರ ಈ ಥರ ಎಲ್ಲನೂ ಇದು ಮಾಡಿಬಿಟ್ಟು ಗಂಜಲ ಈ ರೀತಿ ನೀವು ಸ್ಪ್ರೇ ಮಾಡ್ಕೊಳ್ಬೇಕು, ಅಥವಾ ಅದನ್ನು ಬುಡಕ್ಕೆ ನೀವು ಡ್ರಿಪ್ ಮುಖಾಂತರ ಕೊಡಲೇಬೇಕು ಅಂದಾಗ ಆ ರೀತಿ ಆ ಡ್ರಮ್ಗಳಲ್ಲಿ ನೀವು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈ ಏನು ಈ ಪಂಪನ್ನು ನೀವು ಇದು ಏನು ಈಗ ಆಲ್ಮೋಸ್ಟ್ ಆಲ್ ಎಲ್ಲ ರೈತ ಬಾಂಧವರು ಏನು ಕೊಂಡ್ಕೊಂಡಿದ್ದೀರಿ ಅವ್ರಿಗೆ ಬೇಕಾದರೆ ನಮಗೆ ಈಗ ಸಪ್ರೇಟಾಗಿ ನಿಮಗೆ ಈ ಪಂಪ್ಗಳನ್ನು ಸಮೇತ ಸಿಗ್ತಾ ಇದೆ. ಇನ್ಮೇಲೆ ನಿಮಗೆ ಯಾರ್ಯಾರಿಗೆ ರೈತರುಗಳಿಗೆ ಇಂಟ್ರೆಸ್ಟ್ ಇದೆ ಅಂಥವರು ನೀವು ಫ್ರೇಮ್ನ ನೀವು ಕರೆ ಮಾಡಿ ಅದನ್ನು ಏನು ಚಾರ್ಜಸ್ ಏನಿರುತ್ತೆ ಅದನ್ನು ಪೇ ಮಾಡಿಬಿಟ್ಟು ನೀವು ಕೊಂಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.